ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರು ಮತ್ತೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿ ಆಗಿದೆ. ಏನಂದ್ರೆ, ಮನುಷ್ಯನ ತೇಜಸ್ಸು ಮತ್ತು ವರ್ಚಸ್ಸು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಇದೊಂದು ಮನುಷ್ಯ ಜೀವನದ ಸಕಾರಾತ್ಮಕ ಆಚರಣೆಗೆ ಬೇಕಾಗಿರ್ತಕ್ಕಂಥ ವಿಷಯವಾಗಿದೆ. ಯಾಕೆಂದರೆ ಪ್ರತಿಯೊಬ್ಬರ ಕಾರ್ಯಗಳು ಏನಿದೆ, ನನಗೆ ಯಶಸ್ಸು ಬೇಕು ಎನ್ನುವುದೇ ಆಗಿದೆ. ಆ ಒಂದು ಮನಸ್ಥಿತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಯಾವೊಬ್ಬ ಮನುಷ್ಯ ನನಗೆ ಏನು ಬೇಡ, ಹಾಗೆ ಬೇಡ, ಹೀಗೆ ಬೇಡ ಅನ್ನೋದಿಲ್ಲ. ಮನುಷ್ಯ ಒಂದು ನಿರಾಸೆಯಿಂದ ಆಗಿದ್ರೆ, ಇನ್ನೊಂದು ದುಃಖದಿಂದಿದ್ರೆ, ಇನ್ನೊಂದು ಸಂಕಟದಿಂದಿದ್ರೆ, ಇನ್ನು ಮತ್ತೇನಾದರೂ ಕಾಯಿಲೆಗಳಿದ್ರೆ, ಸಮಸ್ಯೆಗಳಿದ್ರೆ, ಅದನ್ನು ಬಿಟ್ಟು ಸಾಮಾನ್ಯ ಮನುಷ್ಯರೆಲ್ಲರೂ ಕೂಡ ತನ್ನ ವರ್ಚಸ್ಸು ಮತ್ತು ತೇಜಸ್ಸನ್ನ ಹೆಚ್ಚಿಸಿಕೊಳ್ತಕ್ಕಂಥ ಕಾರ್ಯಕ್ಕೇನೆ ಪ್ರಯತ್ನಶೀಲರಾಗಿರ್ತಾರೆ. ಹಾಗಿದ್ಮೇಲೆ ಈ ವಿಡಿಯೋದಲ್ಲಿ ಸರಳ ವಿಧಾನಗಳನ್ನು ತಿಳಿಯೋಣ. ಮನುಷ್ಯನ ತೇಜಸ್ಸು ಹೆಚ್ಚಾಗಬೇಕಂದ್ರೆ ವಿಶೇಷವಾಗಿ ದೇಹಕ್ಕೆ ಹಾನಿಕಾರಕ ಆಹಾರಗಳನ್ನು ಸೇವಿಸದಿರಿ. ಯಾವುದು ಅಂದರೆ ಶಾಸ್ತ್ರದಲ್ಲಿ ಉಲ್ಲೇಖಿತವಿದೆ, ಯಾವುದು ದೇಹವನ್ನು ಒಣಗಿಸುತ್ತದೆ, ಯಾವ ಆಹಾರ ದೇಹವನ್ನು ಒಣಗಿಸುತ್ತದೆ ಅಂತ ಸಂದರ್ಭದಲ್ಲಿ ಚರ್ಮ ಕಪ್ಪಾಗುತ್ತೆ, ಸೆಲ್ಗಳು ಬೇಗ ಬೇಗ ಸಾಯ್ತಕ್ಕಂಥದ್ದಾಗುತ್ತೆ. ಆಧ್ಯಾತ್ಮಿಕ ರಚನೆಯಲ್ಲಿ ನಾನು ಧ್ಯಾನ ವಿಭಾಗದಲ್ಲಿ 2 ವಿಡಿಯೋದಲ್ಲಿ ನಂತರದಲ್ಲಿ ಹೇಳ್ತೇನೆ, 2, 3ನೇ, 4ನೇ, 5ನೇ ವಿಡಿಯೋದಲ್ಲಿ ಏನೋ ಇರ್ಬೋದು. ಆಧ್ಯಾತ್ಮಿಕ ರಚನೆ ನಮ್ಮ ಶರೀರ. ಈ ಶರೀರದಲ್ಲಿ ನದಿಗಳಿವೆ 7. ಅದರಲ್ಲಿ ವಿಶೇಷವಾಗಿ ಕೃಷ್ಣಾ ನದಿ ಅಂತ. ಆ ಕೃಷ್ಣಾ ನದಿ ಬತ್ತಿ ಹೋದ್ರೆ ಮನುಷ್ಯ ಸತ್ತೋಗ್ತಾರೆ. ಅಂದ್ರೆ ಮನುಷ್ಯ ಸಾಯ್ತಕ್ಕಂಥ ಸಂದರ್ಭದಲ್ಲಿ ನೀವು ನೋಡಿ ದೇಹ ಎಲ್ಲ ಒಣಗಿ ಹೋಗಿರುತ್ತೆ. ಈ ವಯಸ್ಸಾಗೋಗಿದೆ, ದೇಹ ಎಲ್ಲ ಬತ್ತಿ ಹೋಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತೀವಿ, ಅದು ಸಹಜವಾಗಿ ಆಗ್ತಾ ಇರುತ್ತೆ. ದೇಹದಲ್ಲಿನ ಕೃಷ್ಣಾ ನದಿ ಬತ್ತಿ ಹೋದ ನಂತರ ಮನುಷ್ಯ ಸತ್ತೋಗ್ತಾರೆ. ಹಾಗಾಗಿ ಯಾವಾಗ ನೀವು ತೇಜಸ್ಸನ್ನ ಹೆಚ್ಚಿಸಿಕೊಳ್ಳಬೇಕು, ನಿಮ್ಮ ದೇಹದಲ್ಲಿನ ಈ ಸೂಕ್ಷ್ಮ ಶರೀರದ 7 ನದಿಗಳು ಜೀವಿತವಿರಬೇಕು, ಅಂದ್ರೆ ಚಲಿಸಬೇಕು. ಅವು ಚಲಿಸ್ಬೇಕಂದ್ರೆ ಶುದ್ಧ ನೀರಿನ ಸೇವನೆ ಡಾಕ್ಟರ್ ಹೇಳ್ತಾರೆ. ಬೇರೆ ಬೇರೆ ಯಾರಾದರೂ ಈ ಡಯಟ್ ಮಾಡಿ ಅಂತ ಹೇಳೋರು, ಅಥವಾ ವ್ಯಾಯಾಮ ಮಾಡೋಕ್ಕೆ ಹೇಳೋರು, ಜಿಮ್ಗೆ ಹೋಗೋರು, ಅಥವಾ ಸೌಂದರ್ಯವರ್ಧಕ ಇದನ್ನ ಸಜೆಸ್ಟ್ ಮಾಡೋರು ಇರ್ತಾರಲ್ವಾ, ಅವರು ಸಾಕಷ್ಟು ನೀರು ಕುಡೀರಿ ಅಂತ ಹೇಳ್ತಾರಲ್ವಾ, ಈ ವಿಧಾನ ಏನಾದರೂ ಹೇಳ್ತಾರ?
ದೇಹದಲ್ಲಿನ ನದಿಗಳು ಬತ್ತದಂತೆ, ಸೂಕ್ಷ್ಮ ಶರೀರದಲ್ಲಿ ಅಡಗಿರುವ ನದಿಗಳು ಬತ್ತದಂತೆ ಅವುಗಳನ್ನು ಯಥಾಪ್ರಕಾರವಾಗಿ ಹರಿಯುವಂತೆ ನೋಡ್ಕೋತಾ ಇರಬೇಕು. ಅಂದರೆ ಶುದ್ಧ ನೀರಿನ ಸೇವನೆ ದೇಹಕ್ಕೆ ಆಹಾರದ ಜೊತೆಗೆ ಸಕಾರಾತ್ಮಕ ಆಹಾರ, ಒಣಗಬಾರ್ದು, ಒಣಗ್ತಕ್ಕಂಥ ಆಹಾರ ತಿನ್ನಬಾರ್ದು, ಶುದ್ಧ ಆಹಾರಗಳು. ಅದರಲ್ಲಿ ಕೆಲವರು ಗೋವಿನಿಂದ ಉತ್ಪನ್ನವಾಗ್ತಕ್ಕಂಥ ಆಹಾರ ತಿನ್ನೋದಿಲ್ಲ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇತ್ಯಾದಿ ತಿನ್ನೋದಿಲ್ಲ. ಅದು ತಿನ್ನಬೇಕು, ಒಳ್ಳೆಯದು. ಈ ದೇಹದಲ್ಲಿನ ಸೂಕ್ಷ್ಮ ಶರೀರದ ನದಿಗಳು ಬತ್ತದಂತೆ ನೀವು ನೋಡಿಕೊಂಡ್ರೆ, ಅಂದರೆ ಪರ್ಯಾಪ್ತ ನೀರಿನ ಸೇವನೆಯನ್ನು, ಸಕಾರಾತ್ಮಕವಾಗಿ ನೀರಿನ ಸೇವನೆಯನ್ನು ನೀವು ಮಾಡ್ತಾ ಇದ್ರೆ, ಆಗ ಅದರ ಜೊತೆಗೆ ಏನಾಗುತ್ತೆ, ವಾಯು ಸೇವನೆ ಕೂಡ ಸಕಾರಾತ್ಮಕವಾಗತ್ತೆ. ಎಷ್ಟು ಬೇಕಷ್ಟು ಮಟ್ಟಿಗೆ ನೀವು ನೀರನ್ನು ಕುಡಿಬೇಕು. ಯಾವಾಗ ನದಿಗಳು ಯಥಾಪ್ರಕಾರವಾಗಿ ಹರಿತಾ ಇರ್ತವಂಥ ಸಂದರ್ಭದಲ್ಲಿ ವಾಯು ಸಂಚಾರ ಕೂಡ ಚೆನ್ನಾಗಿರುತ್ತೆ ದೇಹಕ್ಕೆ. ಯಾವಾಗ ಈ ಒಂದು ಶುದ್ಧ ಆಹಾರ ಒಣಗದೆ, ದೇಹವನ್ನು ಒಣಗಿಸದೇ ಇರ್ತಕ್ಕಂಥ ಆಹಾರ ಸೇವನೆ ನದಿಗಳ ಚಲನೆಗೆ, ಸೂಕ್ಷ್ಮ ಶರೀರದ ನದಿಗಳ ಚಲನೆಗೆ ಬೇಕಾಗಿರ್ತಕ್ಕಂಥ ನೀರು, ಮೂರನೇದಾಗಿ ಪರ್ಯಾಪ್ತವಾದಂಥ ವಾಯು, ಇವು ಮೂರು ಯಾವಾಗ ಚಲನಶೀಲದಲ್ಲಿರ್ತಾವೆ, ಅಗ್ನಿತತ್ವ ಆಕಾಶತತ್ವ ಆಟೋಮೆಟಿಕ್ ಜೊತೆಗಿರ್ತಾವೆ, ಸಕಾರಾತ್ಮಕವಾಗಿರ್ತಾವೆ. ಆಗ ದೇಹದಲ್ಲಿನ ರಕ್ತ ಶುದ್ಧವಾಗಿರುತ್ತೆ, ರಕ್ತ ಸಂಚಾರ ಚೆನ್ನಾಗಿರುತ್ತೆ, ದೇಹ ರೋಗಗಳಿಂದ ಮುಕ್ತವಾಗುತ್ತೆ. ಆಗ ದೇಹದಲ್ಲಿ ವರ್ಚಸ್ಸು, ಶಾಂತಿ, ಸಕಾರಾತ್ಮಕ ಬುದ್ಧಿ, ಕ್ರಿಯಾಶೀಲತೆ, ಹುಮ್ಮಸ್ಸು ಅಂತ ನಾವೇನು ಹೇಳ್ತೇವೆ ಅದು ಪ್ರಕಟಗೊಳ್ಳುತ್ತೆ, ನಡೆಯುತ್ತೆ. ಆ ಸಂದರ್ಭದಲ್ಲಿ ಮನುಷ್ಯ ನಿರಾಸೆ, ದುಃಖ ಅಥವಾ ಒಂದು ರೀತಿಯಾಗಿ ಜಾಡ್ಯ ಅಂತ ನಾವು ಹೇಳ್ತೇವೆ, ಅದಕ್ಕೆ ಆಲಸ್ಯ ಅಂತ ಕರಿತೇವೆ. ಆ ಆಲಸ್ಯ ಪ್ರಮಾದಗಳಿಗೆ ಒಳಗಾಗೋದಿಲ್ಲ. ಯಾವಾಗ ಮನುಷ್ಯ ಉತ್ಸಾಹಭರಿತವಾಗಿರ್ತಾನೆ ಅಂತ ಸಂದರ್ಭದಲ್ಲಿ ತೇಜಸ್ಸು ಹೆಚ್ಚುತ್ತೆ. ಎಷ್ಟು ಸರಳವಾದ ವಿಧಾನ. ಇಷ್ಟು ಮಾತ್ರವಲ್ಲದೆ ಈ ಕಾರ್ಯ ಯಾರು ಬೇಕಾದರೂ ಮಾಡ್ತಾರೆ, ಆದರೆ ಪ್ರಯೋಜನ ಆಗೋದಿಲ್ಲ. ಯಾಕೆ ಅನ್ನೋದು ಪ್ರಶ್ನೆ ಬರುತ್ತೆ. ಇಲ್ಲಿದೆ ಉತ್ತರ. ಪೂರ್ವಜನ್ಮದ ಪುಣ್ಯ ಅನುಸಾರವಾಗಿ ದೇಹ ದೈವಿಕ ಕಾರ್ಯಗಳನ್ನು ಮಾಡದಿದ್ದರೂ ಇಷ್ಟು ಆಚರಣೆಯನ್ನು ಭಗವಂತ ಮಾಡಿಸೇ ಮಾಡ್ತಾನೆ. ಯಾಕೆಂದ್ರೆ ಅದು ಮಾಡ್ಕೊಂಡಿರ್ತಕ್ಕಂಥ ಪುಣ್ಯದ ಫಲ ಕೊಡಬೇಕಲ್ಲ. ಅದಕ್ಕೋಸ್ಕರ ನೀವು ನಟ ನಟಿಯರಾಗಿರ್ಬೋದು, ಕ್ರೀಡಾ ವಿಭಾಗಗಳಾಗಿರ್ಬೋದು, ಅಥವಾ ಕಲೆ ಚಟುವಟಿಕೆ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಇನ್ಯಾವ್ದಾದ್ರು ಒಂದು ವಿಧಾನ ಆಗಿರ್ಬೋದು, ಅವ್ರು ಯಾರೋ ದೇವರನ್ನು ಪೂಜೆ ಮಾಡೋದಿಲ್ಲ, ಪ್ರಾರ್ಥನೆ ಮಾಡದೇ ಇರ್ತಕ್ಕಂಥವ್ರು ಕೂಡ ಆರೋಗ್ಯಪೂರ್ಣವಾಗಿರ್ತಾರೆ. ವ್ಯಾಯಾಮ ಇತ್ಯಾದಿ ಮಾಡಿಕೊಂಡು ಆಹಾರ ಸೇವನೆಯನ್ನು ಮಾಡಿಕೊಂಡು ಫಿಟ್ ಆ್ಯಂಡ್ ಫೈನ್ ಇರ್ತಾರೆ. ಅದು ಪೂರ್ವ ಜನ್ಮದ್ದು. ಅದಕ್ಕೋಸ್ಕರ ಭಗವಂತ ಕೊಟ್ಟೆ ಕೊಡ್ತಾನೆ. ಒಳ್ಳೇದಕ್ಕೂ ಒಳ್ಳೇದು ಅವಶ್ಯ ಕೊಡ್ತಾನೆ, ಕೆಟ್ಟದನ್ನು ಕೆಟ್ಟದನ್ನು ತಪ್ಪಿಸೋದು ಇಲ್ಲ, ಒಳ್ಳೇದನ್ನು ತಪ್ಪಿಸೋದಿಲ್ಲ. ಹಾಗಾಗಿ ಎರಡು ಸಮಾನಾಂತರವಾಗಿ ಲಭ್ಯವಾಗ್ತವೆ. ಇಲ್ಲಿ ವರ್ಚಸ್ಸನ್ನು ಹೆಚ್ಚಿಸ್ಕೋಬೇಕು ಅಂದರೆ ಪೂರ್ವಜನ್ಮದಲ್ಲಿ ತಂದಿದ್ದಲ್ಲದೆ ಜೊತೆ ಜೊತೆಗೂ ಕೂಡ ಹೆಚ್ಚಿಸ್ಕೋಬೇಕಂದ್ರೆ ದೈವಶಕ್ತಿಯ ಅನುಗ್ರಹ ಅವಶ್ಯವಾಗಿ ಬೇಕು. ಏಕೆಂದರೆ ಆ ಜೀವಕ್ಕೆ ಆಧಾರವೇ ಪುಣ್ಯ. ಯಾರು ಪೂಜೆ ಮಾಡೋದಿಲ್ಲ ಅವರಿಗೆ ಹಿಂದಿನ ಪುಣ್ಯ, ಅದು ದೈವಿಕ ಪುಣ್ಯ ಇರುತ್ತೆ. ಈ ಜೀವ ವರ್ಚಸ್ಸು, ಈ ಒಂದು ತೇಜಸ್ಸು ಹೆಚ್ಚಾಗಬೇಕಂದ್ರೆ ಭಗವಂತನ ಕೃಪೆ ಬೇಕು, ಭಗವಂತನ ಸಾನ್ನಿಧ್ಯ, ಸಂಪರ್ಕ, ಧಾರ್ಮಿಕ ಆಚರಣೆಗಳು ಬೇಕು, ಭಗವಂತನ ಸ್ಮರಣೆ ಮಾಡಬೇಕು, ಸರಿಯಾದ ಮಾರ್ಗ ವಿಧಾನಗಳಲ್ಲಿ ಅವಶ್ಯವಾಗಿ ನಡೀಬೇಕು. ಅದೇ ದಿವ್ಯ ಔಷಧಿ. ಶುದ್ಧ ಆಚರಣೆ, ಶುದ್ಧ ನಡೆ, ಶುದ್ಧವಾದಂಥ ಮಾತು, ಶುದ್ಧ ಆಲೋಚನೆಗಳಿದ್ದಾವಲ್ಲ, ಇವು ದಿವ್ಯ ಔಷಧಿಗಳು. ನಿಮ್ಮ ತೇಜಸ್ಸನ್ನು ಹೆಚ್ಚಿಸುವುದಲ್ಲದೆ ದೀರ್ಘಾಯಸ್ಸನ್ನು ನೀಡುತ್ತವೆ. ದೀರ್ಘಾಯಸ್ಸನ್ನು ನೀಡುವುದಲ್ಲದೆ ಉತ್ಕೃಷ್ಟ ಯಶಸ್ಸನ್ನು ನೀಡುತ್ತವೆ. ಗುಪ್ಯ ವಿಚಾರ. ಹಾಗಾಗಿ ಯಾವಾಗ ತೇಜಸ್ಸು ಹೆಚ್ಚಾಯಿತು, ಅದು ಆಟೋಮೆಟಿಕ್ ಆಗಿ ವರ್ಚಸ್ಸು ಕೂಡ ಬಂದ್ಬಿಡುತ್ತೆ. ಆ ಕಾರ್ಯದಲ್ಲಿ ದಕ್ಷತೆ, ಕ್ಷಿಪ್ರತೆ, ಆ ಕಾರ್ಯದಲ್ಲಿ ಸಮಾಧಾನ, ತೃಪ್ತಿ. ದುಷ್ಟರಿಗೆ ದುರಾಸೆ ಜಾಸ್ತಿ, ದುರುಳರಿಗೆ ಅತಿ ಆಸೆ ಜಾಸ್ತಿ. ಆಗ ತೃಪ್ತಿ ಇರೋದಿಲ್ಲ, ಇನ್ನು ಬೇಕು, ಇನ್ನು ಬೇಕು. ಹಿಂದೆ ಯಾರೋ ಶ್ರೀಮನ್ನಾರಾಯಣನ, ಆ ನಾರಾಯಣ ನಾನು ನಿನ್ನನ್ನು ಪೂಜೆ ಪ್ರಾರ್ಥನೆ, ಆಯ್ತಪ್ಪ ನೀನಿಷ್ಟ ಎಲ್ಲ ನೆರವೇರಿಸ್ತೀನಿ, ಏನು ಬೇಕು ಕೇಳ್ಕಂದ. ನಾನು ಏನು ನೋಡ್ತೀನಿ, ಭೂಮಿಯೆಲ್ಲ ನಂದಾಗಬೇಕಪ್ಪ ಅಂತ. ಆಯ್ತು ಕಣ ಮತ್ತೆ ತಸ್ತು ಓ ಅಂತ. ಅವನು ನೋಡ್ತಾ ನೋಡ್ತಾ ನೋಡ್ತಾನೆ ಹೆತ್ತವ್ರನ್ನ, ಪರಿಚಯದವ್ರನ್ನ, ಬಂಧು ಬಳಗನ, ತನ್ನ ಕುಲ, ರಾಜ್ಯ ಇತ್ಯಾದಿ ಎಲ್ಲರನ್ನು ಬಿಟ್ಟು ಹೋಯ್ತಾನೆ. ಮತ್ತು ವಾಪಸ್ ಬರೋದ್ರೊಳಗೆ ಆಯಾಸಲ್ಲಿ ಎಲ್ಲಿ ಸತ್ತೋದ್ನ ಏನು. ದುರಾಸೆ, ಆಗ ವರ್ಚಸ್ಸಿಲ್ಲ, ಒಂದು ಆಸೆಗೆ ಇತಿಮಿತಿ ಇಲ್ಲ. ಆಗೇನಾಗತ್ತೆ, ಶರೀರದಲ್ಲಿ ರೋಗ ರುಜಿನಗಳು, ನೆಗೆಟಿವಿಟಿಗಳು, ಬಾಧೆಗಳು ಇತ್ಯಾದಿ ಬಂದೇನಾಗತ್ತೆ, ದೇಹದಲ್ಲಿ ವರ್ಚಸ್ಸು ಇಲ್ಲದೆ ದೇಹ ಅಶುದ್ಧವಾಗುತ್ತೆ, ಮನಸ್ಸು ಅಶುದ್ಧ ಆಗುತ್ತೆ, ಬುದ್ಧಿ ಅಶುದ್ಧ ಆಗುತ್ತೆ. ಆಗ ಆ ವರ್ಚಸ್ಸಿಗೆ ಹಾನಿಯಾಗುತ್ತೆ.
ಯಾವಾಗ ಈ ಸಕಾರಾತ್ಮಕ ಆಚರಣೆಗಳನ್ನು ನೀವು ಮಾಡ್ತೀರಾ, ದೈವಿಕ ಆಚರಣೆಗಳನ್ನು ನೀವು ಮಾಡ್ತೀರಾ, ಸರಳ ಮಾರ್ಗದಲ್ಲಿ ತೇಜಸ್ಸು ವರ್ಚಸ್ಸು ಹೆಚ್ಚಾಗುತ್ತೆ. ಯಾಕೆಂದರೆ ಅಷ್ಟು ಸುಂದರವಾಗಿರ್ತಕ್ಕಂತಹ ಶಾರ್ಟ್ಕಟ್ ಅಂತ ನಾವೇನು ಹೇಳ್ತೀವಿ, ಆ ಮಾರ್ಗಗಳನ್ನು ದೈವಶಕ್ತಿ ಒದಗಿಸುತ್ತಾರೆ. ದೇಹವನ್ನು ಸಕಾರಾತ್ಮಕವಾಗಿಡಲು, ಬುದ್ಧಿಯನ್ನು ಸಕಾರಾತ್ಮಕವಾಗಿಡಲು, ಜೀವನವನ್ನು ಸಕಾರಾತ್ಮಕವಾಗಿಡಲು ಶಾರ್ಟ್ಕಟ್ ಜ್ಞಾನವನ್ನು ಒದಗಿಸುತ್ತಾರೆ, ಅನುಕೂಲವನ್ನು ಒದಗಿಸುತ್ತಾರೆ. ಅದರಿಂದ ತೇಜಸ್ಸು ಹೆಚ್ಚಾಗುತ್ತೆ, ನಂತರದಲ್ಲಿ ವರ್ಚಸ್ಸು ಹೆಚ್ಚಾಗುತ್ತೆ. ಹೀಗೆ ದೇಹಕ್ಕೆ ಸಂಬಂಧಪಟ್ಟಂಥ ಪಾಲನೆ ಪೋಷಣೆ ಜೊತೆಗೆ ಪ್ರಾಕೃತಿಕ ಸಹವಾಸ, ಪ್ರಾಕೃತಿಕ ಅಂದರೆ ನಿಸರ್ಗದ ಜೊತೆ ಜೊತೆಗಿರ್ತಕ್ಕಂಥ ತನ್ನನ್ನು ತಾನು ಕೂಡಾಕೋಬಾರ್ದು, ತನ್ನನ್ನು ತಾನು ಒಂದು ರೀತಿಯಾಗಿ ಕಟ್ಟಾಕೋಬಾರ್ದು. ವಿಶೇಷವಾಗಿ ಯಾವ ಸ್ತ್ರೀಯರು ಪಾಪ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಮನೆಯಲ್ಲಿ ಇರ್ತಾರೆ, ಅವ್ರು ತನ್ನನ್ನು ತಾನು ಕಟ್ಟಾಕೊಂಡಿರ್ತಾರೆ. ಹಾಗಿರಬಾರ್ದು. ಒಂದು ಸ್ವಲ್ಪ ಪರಿಸರದ ಜೊತೆ, ಹಸಿರಿನ ಜೊತೆ, ಮುಂಜಾನೆಯ ಸಂದರ್ಭದಲ್ಲಿ ಆ ಸೂರ್ಯ ಕಿರಣಗಳ ಜೊತೆ, ಸಂಜೆಯ ಸಂದರ್ಭದಲ್ಲಿ ಚಂದ್ರದೇವನನ್ನು ಸ್ಮರಣೆಯನ್ನು ಮಾಡ್ತಾ ಒಂದು ಪ್ರಾರ್ಥನೆಯನ್ನು ಮಾಡಿ, ಒಂದು ನಮಸ್ಕಾರವನ್ನು ಮಾಡಿ, ಆಕಾಶವನ್ನು ಒಂದು 5 ನಿಮಿಷ 10 ನಿಮಿಷ ದೃಶ್ಯವನ್ನು ನೋಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಈ ಸಂಪರ್ಕ ಏನಾಗುತ್ತೆ, ಅದು ಪ್ರಾಕೃತಿಕ ಸಂಪರ್ಕ ಆಗುತ್ತೆ. ಆ ಪ್ರಾಕೃತಿಕ ಸಹವಾಸದಿಂದ ಏನಾಗುತ್ತೆ, ನೀವು ಬಯಸದಿದ್ದರೂ ಶುದ್ಧ ಗಾಳಿಯ ಸೇವನೆಯನ್ನು ದೇಹ ಮಾಡುತ್ತೆ, ಹಗುರಾಗತ್ತೆ, ಮನಸ್ಸು ಹಗುರಾಗತ್ತೆ, ಅಶುದ್ಧ ವಿಚಾರಗಳು ಬರೋದಿಲ್ಲ, ಶುದ್ಧ ಆಕಾಶ ತತ್ವ ಸೇವನೆ ಆಗುತ್ತೆ. ಆಗ ಯಾವಾಗ ದೇಹ ಹಗುರ ಆಯಿತು, ಮನಸ್ಸು ಹಗುರ ಆಯಿತು, ಆಟೋಮೆಟಿಕ್ ಆಗಿ ಸಕಾರಾತ್ಮಕತೆ ಲಭ್ಯವೇ ಆಗುತ್ತೆ. ಅದರಿಂದಾಗಿ ನೀವು ಎಷ್ಟೇ ದೊಡ್ಡ ಮನೆಗಳಿದ್ರು, ಶುದ್ಧ ವಾತಾವರಣ ಅಂತ ಇದ್ರು, ಆ ಪ್ರಾಕೃತಿಕ ಚಿಕಿತ್ಸೆ, ಆ ಪ್ರಕೃತಿ ಅಂದರೆ ಜಗನ್ಮಾತೆಯ ಒಡಲಿನಲ್ಲಿ ಸಂಪರ್ಕ ಇಲ್ಲದಿದ್ದಂತಹ ಪಕ್ಷದಲ್ಲಿ ಜೀವಕ್ಕೆ ಅಷ್ಟು ಸಕಾರಾತ್ಮಕತೆ ಇರುವುದಿಲ್ಲ. ಅಷ್ಟೇನು 90% ಇರೋದಿಲ್ಲ. ಅದರಿಂದಾಗಿ ಅವಶ್ಯವಾಗಿ ಜಗನ್ಮಾತೆ ಪ್ರಕೃತಿಯ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಅಗತ್ಯ. ದೈವಿಕಾಚರಣೆಗಳು ಸರಳ ಮಾರ್ಗಗಳು, ಕಷ್ಟ ಏನಲ್ಲ. ಇದನ್ನು ನೀವು ಯಾರಿಗಾದರೂ ವೀಡಿಯೋಸನ್ನು ಶೇರ್ ಮಾಡಿ, ಹಾಗೆ ವಿಡಿಯೋಗಳನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ, ಬೇರೆಯವ್ರಿಗೆ ನೋಡಲಿ. ಸರಳ ವಿಧಾನಗಳು. ಏನು 100 ವರ್ಷ ಮನುಷ್ಯ ಬದುಕ್ತಾನೆ, ಬದುಕಲಿ ಬಿಡಿ, ಏನು ಬೇಕಾದನ್ನು ತಗೊಂಡು ಅಲ್ವಾ, ಯಾರು ಹೊತ್ಕೊಂಡು ಹೋಗ್ತಾರೆ? ಬರಬೇಕಾದ್ರೆ ಬರೀ ಕೈ, ಹೋಗ್ಬೇಕಾದ್ರೂ ಖಾಲಿ ಕೈ. ಅದಕ್ಕೆ ಭಗವಂತ ಒಳ್ಳೆ ಯೋಜನೆ ಮಾಡಿಟ್ಟಿದ್ದಾರೆ. ಈ ಯೋಜನೆಯನ್ನು ವಿಫಲಗೊಳಿಸುವವರು, ಈ ಯೋಜನೆಗೆ ಭಂಗಗೊಳಿಸುವವರು ಮತ್ತೊಬ್ಬರಾರಿಲ್ಲ. ಬರುವಾಗಲೂ ಬರೀ ಕೈ, ನೀನೇನೇ ತಗೊಂಡ್ರು ಇಲ್ಲೇ ತಗೋಬೇಕು, ಏನೇ ಬಿಟ್ಟದ್ರೂ ಇಲ್ಲೇ ಬಿಟ್ಟು ಹೋಗ್ಬೇಕು. ತಿಂತೀಯ, ಎಷ್ಟು ತಿಂತೀಯ ತಿನ್ನು, ಏನು ಬದುಕ್ತೀಯೋ, ಬಟ್ಟೆಗಳನ್ನು 100-100 ಜೊತೆ ಹಾಕೋತೀಯ ಹಾಕೋ, ಆಸೆಪಾಸೆಯನ್ನು ಬೆನ್ಬೆನ್ನಿಗೆ ಕಟ್ಕೊಂಡು ತಿರುಗ್ತೀಯ ತಿರುಗು, ಬಿಲ್ಡಿಂಗ್ಗಳನ್ನು ಬೆನ್ಬೆನ್ನಿಗೆ ಹಾಕೊಂಡು ಇಟ್ಕೋತೀಯ ಇಟ್ಕೊ.
ಪೇಪರು ಪತ್ರ, ಭೂಮಾತೆಯೇ ನಮ್ಮವಳು ಅಲ್ವಾ, ಅಷ್ಟು ಅಂದ್ಕೊಂಡ್ರೆ ಸಾಕಲ್ವೇ? ಆ ಪತ್ರದಲ್ಲಿ 100 ಎಕರೆ 1000 ಎಕರೆ ಆಸ್ತಿ. ಅಬ್ಬಾ, ಜನಗಳಿಗೆ ಎಷ್ಟಿದೆ ಅಂದರೆ ಅವ್ರಿಗೆ ಬೆಲೆ, ಒಳ್ಳೆಯವ್ರಿಗೆ ಬೆಲೆ ಕಡಿಮೆ. ಹಾಗಾಗಿ ಸಮಾಜ ಸ್ಥಿತಿಗತಿಯಾಗಿದೆ, ಅದನ್ನು ಬಿಡಿ. ಬದಲಿಗೆ ಬರುವಾಗಲೂ ಬರಿಗೈ, ಹೋಗುವಾಗಲೂ ಬರಿಗೈ. ಹಾಗಾಗಿ ಸಕಾರಾತ್ಮಕ ಜೀವನವನ್ನು ಮಾಡಲು ಈ ವಿಡಿಯೋಸನ್ನು ಶೇರ್ ಮಾಡಿ, ನೀವು ಆಚರಣೆಯನ್ನು ಮಾಡಿ. ದೇಹದಲ್ಲಿ ರೋಗ ರುಜಿನ ಇತ್ಯಾದಿ ಇದ್ದಂಥ ಪಕ್ಷದಲ್ಲೂ ಕೂಡ ನಿವಾರಣೆ ಆಗ್ತವೆ, ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲೂ ಕೂಡ ಪರಿಹಾರಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ಬೋದು. ತಂತ್ರಮಂತ್ರ ಮಾಟ ಮಂತ್ರ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೋಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ತಕ್ಕಂಥ ಆಯಿಲು, ಹಾಗೆ ತಲೆಗೆ ಹಚ್ತಕ್ಕಂಥ ಆಯಿಲ್. ಕೂದಲು ಉದುರೋಗಿದ್ರು ಕೂಡ ಮತ್ತೆ ಹುಟ್ಟುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ವಿಜಯದುರ್ಗ ಅಪರಾಧ ಚಾನೆಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.